ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದರ್ಶನ್ ಸರ್ ಹತ್ರ ಮಾತಾಡಿದಾಗ ಒಂದು ವಾರ ಇದೆ, ಎಕ್ಸಿಕ್ಯೂಟ್ ಮಾಡ್ಬೋದಾ ಅಂತೆಲ್ಲ ಕೇಳಿದ್ರು. ಇಲ್ಲ ಸರ್, ಮಾಡ್ಬೋದು ಅಂತ ಹೇಳಿ ಒಂದು ವಾರದಲ್ಲಿ ನಾವು ತರಾತುರಿಯಲ್ಲಿ ಮಾಡಿ ಅದನ್ನ ಕಳಲೆ ಕೇಶವಮೂರ್ತಿ ಸಾಹೇಬರು ಕೂಡ ಎಲ್ಲಾನು ಅಚ್ಚುಕಟ್ಟಾಗಿ ಎಲ್ಲ ಅರೇಂಜ್ಮೆಂಟ್ಸ್ ನೋಡ್ಕೊಂಡು ನೀಟಾಗಿ ಮಾಡ್ಕೊಟ್ರು. ಸೊ ಆ ಒಂದು ಎಲ್ಲ ಒಂದು ಅರೇಂಜ್ಮೆಂಟ್ಸ್ ಇಂದ ನಮಗೆ ಎಲ್ಲ ತುಂಬಾ ಸುಸೂತ್ರವಾಗಾಯ್ತು.
ನಿನ್ನೆ ಅಂದರೆ ಜುಲೈ 10ರಂದು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆದಂಥ ಕಾರ್ಯಕ್ರಮ ಇದು. ಅಂದರೆ ಒಬ್ಬ ಯುವ ಶಾಸಕರು, ಇಡೀ 224 ಕ್ಷೇತ್ರಗಳಲ್ಲಿ ಅತಿ ಚಿಕ್ಕ ವಯಸ್ಸಿನ ಒಬ್ಬ ಶಾಸಕರು, ಒಬ್ಬ ಮುಖ್ಯಮಂತ್ರಿಯನ್ನ ಕ್ಷೇತ್ರದಲ್ಲಿ ಕೇವಲ 8 ತಿಂಗಳ ಒಳಗಾಗಿ 5 ಬಾರಿ ಅವರನ್ನ ಇಲ್ಲಿ ಕರೆಸಿ ಸಭೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಸುಲಭವಾದಂಥ ಕೆಲಸ ಅಲ್ಲ. ಎಷ್ಟೋ ಕ್ಷೇತ್ರಗಳಲ್ಲಿ ಇವತ್ತಿಗೂ ಕೂಡ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಕಾರ್ಯಕ್ರಮವನ್ನು ನೀಡಿಲ್ಲ. ಹಾಗಾಗಿ ಅದಕ್ಕೆ ಕಾರಣ ಕ್ಷೇತ್ರದ ಮಹಾಜನತೆ, ಕಾರ್ಯಕರ್ತರು, ಕಾಂಗ್ರೆಸ್ ಬಂಧುಗಳು, ತಾವುಗಳು ತಮ್ಮ ಉತ್ತೇಜನ, ತಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಮತ್ತು ಎಲ್ಲ ರೀತಿಯಾದಂಥ ನೀಡ್ತಕ್ಕಂಥ ಸಹಕಾರ, ಇದರಿಂದ ಅವರು ಉತ್ತೇಜಿತರಾಗಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಗಿದೆ. ಮೊನ್ನೆ ನಡೆದಂಥ ಅದೆಲ್ಲ ದಲಿತ ಸಂಘಟನೆಗಳಿರ್ಬೋದು, ಮತ್ತೆ ಎಲ್ಲ ತಾಲೂಕಿನ ಡಾಕ್ಟರ್ BR Ambedkar ಯುವಕ ಸಂಘಗಳ ಒಕ್ಕೂಟ, ಅದರಡಿಯಲ್ಲಿ ಅದರ ಅರ್ಥ ಯಾವ್ಯಾವ ಹಳ್ಳಿಯಲ್ಲಿ ಯಾವ್ಯಾವ ಯುವಕ ಸಂಘ ಇದೆ ಅವರೆಲ್ಲರೂ ಕೂಡ ಮತ್ತೆ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು ಪಾಲ್ಗೊಂಡು ಆ ಒಂದರಲ್ಲಿ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಆ ದಿವಸ ಆ ಉತ್ತರವನ್ನ ನಾವು ಪಡ್ಕೊಂಡ್ವಿ. ಹಾಗಾಗಿ ಇದು ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಸಂಘಟನೆ ಆಗಿ ಈ ಸಂಘಟನೆ ಅದು ಮುಂದುವರಿಬೇಕು ಅಂತ ನನ್ನ ಅಭಿಲಾಷೆ. ಅದಕ್ಕೂ ಕೂಡ ಮುಂದಿನ ದಿವಸದಲ್ಲಿ ಪೂರಕವಾಗಿ ತಾವೇನು ಹೇಳ್ತೀರೋ ಅದಕ್ಕೂ ಕೂಡ ಒತ್ತಾಸೆ ಮಾಡ್ತೇವೆ. ಮತ್ತು ಈಗಾಗಲೇ ಮಾತನಾಡಿದವರು ಮೊನ್ನೆ ಆ ಧ್ರುವನಾರಾಯಣರವರ ಜನ್ಮ ದಿನೋತ್ಸವವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಮಾಡಿದರು. ನಾವು ಅವರು ಬದುಕಿದ್ದಾಗಲೇ ಒಂದ್ಸರಿ ಇದು ಉದ್ಯೋಗ ಮೇಳ ಮಾಡಬೇಕು ಅಂತೇಳಿ ಫೇಲ್ಯೂರ್ ಆದ್ವಿ. ಫೇಲ್ಯೂರ್ ಆದ ತಕ್ಷಣ ನೆಕ್ಸ್ಟ್ ಇಯರ್ ಅವ್ರಿಗೆ ಮನಗಂಡು, ಇಲ್ಲ ನೀವು ಹೇಳಿದ್ರಿ ಅದು ಸರಿಯಾದ ರೀತಿಯಲ್ಲಿ ಆಗಲಿಲ್ಲ ಅಂತ ಹೇಳಿ ಅವರು ವಿದ್ಯಾವರ್ಧಕ ಗ್ರೌಂಡ್ಸಲ್ಲಿ ಹೊಸದಾಗಿ ಯಾವ ರೀತಿ ಮಾಡಬೇಕು ಅಂತ ನಾವು ಸ್ಟಾಲ್ ಮಾಡಿದ್ವಿ. ಸ್ಟಾಲ್ ಮಾಡಿಸಿ ಅಲ್ಲಿ ಎಲ್ಲ ರೀತಿಯಾದಂಥ ಕಂಪನೀಸ್ಗೆ ನಾವು ಆಹ್ವಾನ ನೀಡಿ ಅವರು ಬದುಕಿದ್ದಾಗಲೇ ಮೊದಲನೇ ವರ್ಷದಲ್ಲಿ ಏನು ನಾವು ಉದ್ಯೋಗ ಮೇಳ ಮಾಡೋದಿತ್ತು ಅದು ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ಜನರಿಗೆ ಸಿಗ್ಲಿಲ್ಲ ಅಂತೇಳಿ ಅವರೇ ಮಾಡಿದ್ರು. ಮಾಡಾದ್ಮೇಲೆ ನೆಕ್ಸ್ಟ್ ಕಳೆದ ವರ್ಷನೂ ಕೂಡ ಮೊನ್ನೆ ದರ್ಶನ್ ಧ್ರುವನಾರಾಯಣ ಶಾಸಕರು ಮತ್ತೆ ಅದಕ್ಕೆ ಒತ್ತಾಸೆ ಕೊಡೋಣ, ಯುವಕರಿಗೆ ಆಗಬೇಕು ಅಂತೇಳಿ ಯುವಕರಿಗೆ ಒಂದು ನಾವು ಸಹಾಯ ಮಾಡೋಣ ಅನ್ನೋ ದೃಷ್ಟಿಯಿಂದ ಅವರು ಮತ್ತೆ ಉದ್ಯೋಗ ಮೇಳದ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟಿದ್ರು. ಈಗ ಮತ್ತೆ ಹೆಚ್ಚು ಜನರು ಹೇಳ್ತಾ ಇದ್ದಾರೆ, ಈಗಾಗಲೇ ಬಂದಂತ ರೀತಿಯಲ್ಲಿ ಅವರು ಆಡಿಯಲ್ಲಿ ಅವರ ಜನ್ಮ ದಿನಾಚರಣೆ ಮಾಡ್ತಾ ಇದ್ದಿದ್ದು, ಮತ್ತೆ ಹೊಸ ವರ್ಷ ಆಚರಣೆ ಮಾಡ್ತಾ ಇದ್ದಿದ್ದು, ಕಡೆಗೆ ಅವರ ಕೃಷಿ, ಅವರು ಉನ್ನತ ಸ್ನಾತಕೋತ್ತರ ವಿದ್ಯಾರ್ಥಿಯಾಗಿದ್ದಂಥವ್ರು, ಕೃಷಿಯಲ್ಲಿ ಅವರು ಬೋರ್ಡ್ ಆಫ್ ರೀಜೆಂಟ್ ಮೆಂಬರ್ ಆದಂಥವ್ರು, ಅಂದರೆ ಸಿಂಡಿಕೇಟ್ ಮೆಂಬರ್ ಅಂತೇಳಿ ಬೇರೆ ಯೂನಿವರ್ಸಿಟಿಲಿ ಅಂತ ನಾವು ಏನು ಹೇಳ್ತೇವೆ, ಬೇರೆ ವಿಷಯ ಕೃಷಿ ವಿಷಯದಲ್ಲಿ ಬೋರ್ಡ್ ಆಫ್ ರೀಜೆಂಟ್ ಮೆಂಬರ್ ಅಂತ ಹೇಳ್ತೀವಿ, ಸಿಂಡಿಕೇಟ್ ಮೆಂಬರ್ ಅಂತೇಳಿ ಆ ಯೂನಿವರ್ಸಿಟಿಗೆ. ಹಾಗಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಅವರು ಬೋರ್ಡ್ ಆಫ್ ರೀಜೆಂಟ್ ಮೆಂಬರ್ ಆಗಿದ್ದರು. ಅವರು 2000ರಲ್ಲಿ ಮೂರು ವರ್ಷ ಕಾಲ ಬೋರ್ಡ್ ಆಫ್ ರೀಜೆಂಟ್ ಮೆಂಬರ್ ಆಗಿದ್ದರು. ಮತ್ತು ಅದೇ ರೀತಿಯಲ್ಲಿ ಕೃಷಿಗೆ ಒತ್ತು ಕೊಟ್ಟು ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡಿಕೊಟ್ಟಿದ್ರು. ಮತ್ತು ಬರೀ ಒಂದೇ ಇಲಾಖೆ ಅಲ್ಲ, ವಿವಿಧ ಇಲಾಖೆಗಳಿಂದ ಅವರು ಇವತ್ತು ಅವರು ಮತ್ತು ಮಹದೇವ್ ಪ್ರಸಾದ್ ಅವರು ಚಾಮರಾಜನಗರ ಜಿಲ್ಲೆ ಒಂದು ಈ ಒಂದು ಉತ್ತಮವಾದಂತಹ ರೀತಿಯಲ್ಲಿ ನಾವು ಕಾಣಲಿಕ್ಕೆ ಶಿಕ್ಷಣ ಇರ್ಬೋದು, ಶಿಕ್ಷಣದಲ್ಲಿ ಸ್ನಾತಕೋತ್ತರ ವಿದ್ಯಾಭ್ಯಾಸ ಮಾಡಲಿಕ್ಕೆ ಡಾಕ್ಟರ್ BR Ambedkar ಸಂಶೋಧನಾ ಕೇಂದ್ರ ತಂದುಕೊಟ್ರು. ಜೊತೆಗೆ ವೈದ್ಯಕೀಯ ವಿಶ್ವವಿದ್ಯಾನಿಲಯದಿಂದ ಕೊಟ್ಟರು. ಮತ್ತೆ ತಾಂತ್ರಿಕ ಮಾಡಲಿಕ್ಕೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ತಂದರು. ಕೃಷಿ ಪದವೀಧರರಿಗೆ ನಮಗೆ ಬೇಕಾದಂಥದ್ದು ಬೆಂಗಳೂರಿಗೆ ಹೋಗೋದಿತ್ತು. ಚಾಮರಾಜನಗರದಲ್ಲಿ ನೂತನ ಕೃಷಿ ಕಾಲೇಜನ್ನ ಸ್ಥಾಪನೆ ಮಾಡಿದರು. ಮತ್ತೆ ಲಾ ವಿದ್ಯಾರ್ಥಿಗಳಿಗೆ ಕಾನೂನು ಪದವಿಯನ್ನು ಮಾಡಬೇಕು ಇಲ್ಲೇ ಅಂತ ಹೇಳಿ ಕಾನೂನು ಪದವಿಯನ್ನು, ಮತ್ತೆ ನಳಂದ ಯೂನಿವರ್ಸಿಟಿ ಅಂತೇಳಿ ಬೌದ್ಧ ಸತ್ಯತ್ವ ವಿಚಾರಕ್ಕೆ ಸುಮಾರು 22 ಎಕರೆಯಷ್ಟು ಭೂಮಿಯನ್ನು ಅವರೇ ಸ್ವಂತ ಹಣನ ಸರ್ಕಾರಕ್ಕೆ ಚೀಟಿ ತುಂಬಿ ಆ ಹಣವನ್ನ ಬೌದ್ಧ ಬೆಕ್ಕುಗಳಿಗೆ ಅದನ್ನು ಕೊಟ್ಟು ಅಲ್ಲಿ ಸುಮಾರು 12 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನವನ್ನು ನೀಡಿ ಅಲ್ಲಿ ಬೌದ್ಧ ಧರ್ಮದವರಿಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಇವತ್ತು ಗೌರಿಪುರ ಬಡಾವಣೆ ಅಂತ ಏನ್ ಹೇಳ್ತೇವೆ, ಆಸ್ಪತ್ರೆ, ನೂತನ ಆಸ್ಪತ್ರೆ, ಬಹಳ ಅತ್ಯುತ್ತಮವಾದಂಥ ಆಸ್ಪತ್ರೆ, ಜೊತೆಗೆ ವೈದ್ಯಕೀಯ ಕಾಲೇಜು, ಇವೆಲ್ಲವನ್ನು ಮಾಡಬೇಕಾದ್ರೆ ಅದರ ಪರಿಜ್ಞಾನ, ಮುಂಜಾಗ್ರತೆ ಮತ್ತೆ ವಿದ್ಯಾಭ್ಯಾಸದ ಬಗ್ಗೆ ಅರಿವು ಇವೆಲ್ಲವೂ ಇದ್ದಾಗ ಮಾತ್ರ ಇವೆಲ್ಲವನ್ನು ಮಾಡಲಿಕ್ಕೆ ಸಾಧನೆ. ಮತ್ತೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರು ಎಲ್ಲ ಸೌಲಭ್ಯಗಳನ್ನು ಅವರು ಮತ್ತು ದಿವಂಗತ ಮಹದೇವ್ ಪ್ರಸಾದ್ ಅವರು ಅವರದೇ ಆದಂಥ ಕೊಡುಗೆಯನ್ನು ನೀಡಿ ಇವತ್ತು ಚಾಮರಾಜನಗರ ಜಿಲ್ಲೆಯನ್ನ ಒಂದು ಮಾದರಿ ಜಿಲ್ಲೆಯನ್ನ ಮಾಡಬೇಕು ಅಂತ, ಇನ್ನೂ ಹೆಚ್ಚು ರೀತಿಯ ಮಾದರಿಯಾಗಿ ಮಾಡಬೇಕು ಅಂತ ಕನಸನ್ನ ಅವರಿಬ್ಬರು ಇಟ್ಟುಕೊಂಡಿದ್ರು. ಹಾಗಾಗಿ ಅದರ ನಿಟ್ಟಿನಲ್ಲಿ ಈಗಾಗಲೇ ಬಹಳಷ್ಟು ಜನರು ಬಹಳಷ್ಟು ವಿಚಾರವನ್ನ ತಾವು ಸೂಚನೆ ಮಾಡಿದ್ದೀರಾ, ಯಾವ ರೀತಿ ಮಾಡಬೇಕು. ಮತ್ತೆ ಕೌಶಲ್ಯ ಅಭಿವೃದ್ಧಿ ಅಂತ ಒಂದು ಇಲಾಖೆ ಇದೆ, ಹೊಸ ಇಲಾಖೆ. ಈ ಹೊಸ ಇಲಾಖೆಯಲ್ಲಿ ಯಾವುದಿದೆ ಅಂದ್ರೆ ಹೊಸ ಹೊಸ ITI ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ಮತ್ತೆ ಅಲ್ಲಿ ಕಲ್ತವ್ರಿಗೆ ನಾವು ಫ್ಯಾಕ್ಟ್ರಿನಲ್ಲಿ ಅಪ್ರೆಂಟಿಸ್ ಅಂತ ಹೇಳ್ತೀವಿ. ಅಪ್ರೆಂಟಿಸ್ ಅಂತ ಹೇಳಿ ಸುಮಾರು 2 ವರ್ಷಗಳ ಕಾಲ ITI ಮಾಡಿದವ್ರಿಗೆ ಅಥವಾ ಡಿಪ್ಲೊಮಾದಲ್ಲಿ ಮಾಡಿದಂಥವ್ರಿಗೆ ನಾವು ಅಪ್ರೆಂಟಿಸ್ ಮಾಡಿ ಸರ್ಕಾರ ಅವ್ರಿಗೆಲ್ಲ ಸ್ಟೈಫಂಡ್ ಕೂಡ ನೀಡುತ್ತೆ. ಅಲ್ಲಿ ಆಯ್ಕೆಯನ್ನು ಮಾಡಿಕೊಂಡವ್ರಿಗೆ ಸ್ಕಿಲ್ ಲೇಬರ್ಸ್ ಅಂತ ನಾವು ಹೇಳ್ತೀವಿ, ಪ್ರಾರಂಭದಲ್ಲಿ ಸ್ಕಿಲ್ ಲೇಬರ್ಸ್ ಅಂತ ಹೇಳ್ತೀವಿ.
ಸಭೆಗೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಾ. ಮೊದಲನೇದಾಗಿ ಎಲ್ಲ ನಮ್ಮ ಬಂಧು ಮಿತ್ರರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ ಕಳೆದ ಬಾರಿ ನಾವು ಪೂರ್ವಭಾವಿ ಕರೆದಿರಲಿಲ್ಲ, ಯಾವುದೇ ರೀತಿ ಪೂರ್ವಭಾವಿ ಕರೆದಿರಲಿಲ್ಲ. ನಮಗೂ ಕೂಡ ವಸ್ತು ಆಗಷ್ಟೇ ಆಯ್ಕೆ ಆಗಿದ್ದು, ನಮಗೂ ಕೂಡ ವಸ್ತು. ನಾವೆಲ್ಲರೂ ಸೇರಿ, ಕುಟುಂಬಸ್ಥರೆಲ್ಲ ಸೇರಿ ಒಂದು ಉದ್ಯೋಗ ಮೇಳವನ್ನು ಮಾಡಬೇಕು, ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಬೇಕು ಅನ್ನೋದನ್ನ ನಾವೇ ಡಿಸೈಡ್ ಮಾಡಿದ್ದು. ಕೇವಲ ಒಂದು ವಾರ ಟೈಮ್ ಇತ್ತು. ಅಷ್ಟು ಕಡಿಮೆ ಸಮಯದಲ್ಲೂ ಕೂಡ ನಾವು ಆ ಉದ್ಯೋಗ ಮೇಳವನ್ನು ಏರ್ಪಾಟ್ ಮಾಡಿ ಹಲವಾರು ಯುವಕ ಯುವತಿಯರಿಗೆ ಉದ್ಯೋಗ ಮೇಳದಲ್ಲಿ ಕೆಲಸ ಕೊಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದು. ಜೊತೆಗೆ ಅವತ್ತಿನ ದಿನದಿಂದ ಇವತ್ತಿಗೂ ಕೂಡ ನಿರಂತರವಾಗಿ ನಮ್ಮ ಹತ್ರ ಬರುವಂತಹ ವಿದ್ಯಾರ್ಥಿಗಳು, ಯುವಕ ಯುವತಿಯರಿಗೆ ಕೆಲಸವನ್ನು ನೀಡಲಿಕ್ಕೆ, ಇತರೆ ಕಂಪ್ನಿಗಳಲ್ಲಿ ಅವರಿಗೆ ಕೆಲಸವನ್ನು ಕೊಡಿಸ್ಲಿಕ್ಕೆ, ಅವರ ಏನು ಗ್ರಾಜ್ಯುಯೇಷನ್ ಇರ್ತದೆ, ಅವರ ಏನು ಕ್ರೆಡೆನ್ಷಿಯಲ್ಸ್ ಇರ್ತದೆ, ಅದಕ್ಕೆ ತಕ್ಕಂಥ ಕೆಲಸಗಳನ್ನು ಕೊಡಿಸ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇದೇ 31ನೇ ತಾರೀಕು ತಂದೆಯವರ 31ನೇ ಹುಟ್ಟುಹಬ್ಬದ ಅಂಗವಾಗಿ ನಾವು ಉದ್ಯೋಗ ಮೇಳವನ್ನು ಮತ್ತೊಮ್ಮೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ಒಂದು ವಿಚಾರ. ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ನನಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ತಮ್ಮ ಸೇವೆಯನ್ನ ಮಾಡಲಿಕ್ಕೆ, ಎಲೆಕ್ಷನ್ ನಿಲ್ಲಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ರಿ. ಆಗ ಮೊದಲನೇ ಕಾರ್ಯಕ್ರಮ ನಾನು ನಂಜನಗೂಡಿಗೆ ಬಂದು ಅಟೆಂಡ್ ಮಾಡಿದಂಥದ್ದು ನಮ್ಮ ಮಂಜಣ್ಣೋಡ ಚೌಲ್ಟ್ರಿಯಲ್ಲಿ ಒಂದು ಉಚಿತವಾದಂತಹ ಇದು ನಮ್ಮ ಹೆಲ್ತ್ ಚೆಕಪ್ ಕ್ಯಾಂಪು ಮತ್ತೆ blood donation camp. Blood donation ಕ್ಯಾಂಪನ್ನು ನಮ್ಮ ಎಲ್ಲ ಟೌನ್ನ ಎಲ್ಲ ಯುವಕ ಮಿತ್ರರು, ನಮ್ಮ ಮಂಜಣ್ಣವರು ಸೇರಿ ಎಲ್ಲ ಯುವಕ ಮಿತ್ರರು ಅದನ್ನ ಆರ್ಗನೈಸ್ ಮಾಡಿದರು. ಸೊ ಅವತ್ತು ಕೂಡ ನಾನು ಹೇಳಿದ್ದೆ, ಪ್ರತಿ ವರ್ಷ ನಮ್ಮ ತಂದೆಯವರ ಹುಟ್ಟುಹಬ್ಬದಂದು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ನ ನಿರಂತರವಾಗಿ ಆಯೋಜನೆ ಮಾಡ್ಕೊಂಡು ಹೋಗ್ತೇವೆ ಅಂತ ಕೂಡ ನಾನು ಹೇಳಿದ್ದೆ. ಅದರಂತೆ ಮಂಜಣ್ಣವರು ಕಳೆದ ಬಾರಿ ಕೂಡ ಅವರು ಆರ್ಗನೈಸ್ ಮಾಡಿದ್ರು, ಈ ವರ್ಷ ಕೂಡ ಆರ್ಗನೈಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಅದನ್ನು ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಕಳೆದ ಬಾರಿ ಹುಳ್ಳಳ್ಳಿನಲ್ಲಿ ನಾವು ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತೆ ಹೆಲ್ತ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ವಿ ಹುಳ್ಳಳ್ಳಿಯಲ್ಲಿ. ಈ ವರ್ಷ ಕೂಡ ಹೆಲ್ತ್ ಚೆಕಪ್ಪು ಮತ್ತೆ I checkup ಜೊತೆಗೆ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಅದರಿಂದ ಈ ಎರಡು ವಿಚಾರಗಳನ್ನ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಕೃಷಿ ಮೇಳವನ್ನು ನಾವು ಆರ್ಗನೈಸ್ ಮಾಡಬೇಕು ಅಂತ ಒಂದು ಸಲಹೆ ಇತ್ತು. ತುಂಬಾ ಉತ್ತಮವಾದಂಥ ಸಲಹೆ. ಯಾಕಂತಂದ್ರೆ ನಮ್ಮ ತಂದೆಯವರು ಅವರು ಕೂಡ ಕೃಷಿ ಪದವಿಯನ್ನು ಅವರು ಹೊಂದಿದಂಥವ್ರು, ಕೃಷಿಯಲ್ಲಿ ಸಾಕಷ್ಟು ಆಸಕ್ತಿ ಇತ್ತು. ಅದರಿಂದ ಅವರಿಗೆ ಸಾಕಷ್ಟು ಒಡನಾಟ ಕೂಡ ಇತ್ತು. ಕೃಷಿಗೆ ಸಂಬಂಧಪಟ್ಟಂತಹ ಸೈಂಟಿಸ್ಟ್ಗಳಾಗಿರ್ಬೋದು, ಪ್ರೊಫೆಸರ್ಗಳಾಗಿರ್ಬೋದು, ಇನ್ನಿತರ ವಿಜ್ಞಾನಿಗಳಾಗಿರ್ಬೋದು, ಅವರ ಒಂದು ಇದು ಕೂಡ ತುಂಬಾ ಇತ್ತು, ಅವರದ್ದು ಒಂದು ಕಾಂಟ್ಯಾಕ್ಟ್ ಕೂಡ ಸಾಕಷ್ಟಿತ್ತು. ಅದರಿಂದ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಟ್ರೈನಿಂಗ್ ಕ್ಯಾಂಪ್ ಆಗಲಿ, ಕೃಷಿ ಮೇಳ ಆಗಲಿ ಮಾಡ್ಬೋದು. ಅದ್ರ ಬಗ್ಗೆ ನಮಗೂ ಕೂಡ ವಸ್ತು, ಯಾವ ರೀತಿ ಕೃಷಿ ಮೇಳ ಮಾಡ್ತಾರೆ ನಮಗೂ ಕೂಡ ವಸ್ತು. ಅದರಿಂದ ಅದ್ರ ಬಗ್ಗೆ ನಮ್ಮ ಎಲ್ಲ ಹಿರಿಯರ ಹತ್ರ ನಾವು ಕೂಡ ಚರ್ಚೆನ ಮಾಡಿ ಅದ್ರ ಬಗ್ಗೆ ಒಂದು ನಿರ್ಧಾರವನ್ನು ನಾವು ತಗೋತೇವೆ. ಮುಂದುವರೆದಂತೆ ಆಯುಷ್ಮಾನ್ ಕಾರ್ಡ್ ಬಗ್ಗೆ ನಮ್ಮ ರವಿಕುಮಾರ್ ಅವರು ಮಾತನಾಡಿದ್ರು. ಉಚಿತವಾಗಿ ಆಯುಷ್ಮಾನ್ ಕಾರ್ಡನ್ನ ರಿಜಿಸ್ಟ್ರೇಷನ್ ಮಾಡಿಸಿ ಅವ್ರಿಗೆ ದೊರಕಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ಇದು ಕೂಡ ಉತ್ತಮವಾದಂತಹ ಸಲಹೆ. ಇವತ್ತಿನ ದಿನದಲ್ಲಿ ತುಂಬಾ ಅವಶ್ಯಕತೆ ಇದೆ. ಆದ್ರಿಂದ ನಾವು ಕೂಡ ಸರ್ಕಾರದ ಮಟ್ಟದಲ್ಲಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿ ವರ್ಗದ ಮಾತನಾಡಿ ಅವತ್ತಿನ ದಿವಸ ಎಲ್ಲಿ ಉದ್ಯೋಗ ಮೇಳ ನಡೀತಿದೆ ಅಲ್ಲೇ ಆ ಒಂದು ಜಾಗದಲ್ಲೇ ನಾವು ಆಯುಷ್ಮಾನ್ ಕಾರ್ಡ್ ರಿಜಿಸ್ಟ್ರೇಷನ್ ಫ್ರೀಯಾಗಿ ಮಾಡಿಸುವಂತ ವ್ಯವಸ್ಥೆನ ಕೂಡ ಮಾಡ್ತೇವೆ ಅನ್ನೋದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜೊತೆಗೆ LED video display ಹಾಕಿ ತಂದೆಯವರು ನಡ್ಕೊಂತ ಹಾದಿಯನ್ನ ನಾವು ಪ್ರದರ್ಶನವನ್ನ ಮಾಡಬೇಕು ಅನ್ನೋದು ಕೂಡ ಒಂದು ವ್ಯಕ್ತಪಡಿಸಿದ್ರು. ಅದರಂತೆ ತಂದೆಯವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ನುಡಿನಮನ ಕಾರ್ಯಕ್ರಮದಲ್ಲಿ ನಮ್ಮ ಹೆಗ್ಗೋಡಿನಲ್ಲಿ ಆ ಕಾರ್ಯಕ್ರಮ ನಡೀತು.
ಹಲೋ, ಹೇಳಿ
ಅಲ್ಲೂ ಕೂಡ LED ಡಿಸ್ಪ್ಲೇಲಿ ನಾವು ಅವರು ನಡೆದು ಬಂದಂತಹ ಹಾದಿ, ಅವರು ಆಯೋಜನೆ ಮಾಡಿದಂತಹ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದಂತಹ ಕ್ಷಣಗಳು, ಭಾರತ್ ಜೋಡೋ ಆಗಿರ್ಬೋದು, ಫ್ರೀಡಮ್ ಮಾರ್ಚ್ ಆಗಿರ್ಬೋದು, ಹಾಗೆ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಾ ಅವ್ರು ಮಾತಾಡಿದಂತಹ ಕ್ಲಿಪ್ಪಿಂಗ್ಸ್ ಇರ್ಬೋದು, ಅವರು ಪ್ರೆಸ್ನಲ್ಲಿ ಮಾತಾಡಿದಂತಹ ಕ್ಲಿಪ್ಪಿಂಗ್ಸ್ ಇರ್ಬೋದು, ಇವೆಲ್ಲವನ್ನು ಕೂಡ ಅಲ್ಲಿ ನಾವು ಪ್ರದರ್ಶನವನ್ನ ಮಾಡಿದ್ದು.
ಹೇಳಿ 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 ಹೇಳಿ. ಪ್ರೋಗ್ರಾಮ್ ಇದ್ದೀನಿ ಸರ್.
ಅದರಂತೆ ಇದೇ 30ನೇ ತಾರೀಕು ಇಲ್ಲಿ ಉದ್ಯೋಗ ಮೇಳ ನಡೀತಿದೆ. ಅಲ್ಲಿ ಮತ್ತೊಮ್ಮೆ ಇವೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಒಂದು ಒಳ್ಳೆ ವಿಡಿಯೋನ ಎಡಿಟ್ ಮಾಡಿಸಿ ಅಲ್ಲಿ ಪ್ರದರ್ಶನ ಮಾಡುವಂಥ ವ್ಯವಸ್ಥೆನ ನಾವು ಮಾಡ್ತೇವೆ. ಈಗ ಜೊತೆಗೆ ಇಜ್ಜತ್ ಪಾಸ್ ಬಗ್ಗೆ ಕೂಡ ತಾವು ಮಾತನಾಡಿದ್ರಿ, ರೈಲ್ವೆ ಪಾಸು ಅದು ತಂದೆಯವರು ಸಂಸದರಿರ್ಬೇಕಾದ್ರೆ ಅವರು ಮಾಡ್ಕೊಡೋದು, ಅದರಿಂದ ಸ್ವಲ್ಪ ಸಮಯ ಆಗ್ತದೆ. ಇದನ್ನ ಮಾನ್ಯ ಸಚಿವರಿದ್ದಾರೆ, ಸೋಮಣ್ಣ ಸಾಹೇಬ್ ಸಚಿವರಿದ್ದಾರೆ, ಕೇಂದ್ರ ಮಂತ್ರಿಗಳಾಗಿದ್ದಾರೆ, ರೈಲ್ವೆ ಸಚಿವರು. ಅವ್ರ ಹತ್ರ ನಾನು ಖುದ್ದಾಗಿ ಮಾತನಾಡಿ ಯಾವ ರೀತಿ ಇದನ್ನ ಮತ್ತೊಮ್ಮೆ ನಾವು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಲೋಕಸಭಾ ವ್ಯಾಪ್ತಿಗೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಅವ್ರ ಹತ್ರ ಚರ್ಚೆಯನ್ನ ಮಾಡ್ತೇನೆ. ಬಟ್ ಇದು ಸದ್ಯಕ್ಕೆ ಸ್ವಲ್ಪದ ಮಟ್ಟಿಗೆ ನಮಗೆ ಸಮಯ ತಗೋತದೆ ಇಜ್ಜತ್ ಪಾಸ್. ಈಗ ಯೂನಿಫಾರ್ಮು ಸ್ಕೂಲ್ ಮಕ್ಕಳಿಗೆ ಅಂತ ಹೇಳಿದ್ರೆ ಇದಾಗಲೇ ಸರ್ಕಾರ ಮಟ್ಟದಲ್ಲೇ ಕೊಡ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮ್ ಆಗಿರ್ಲಿ, ಬ್ಯಾಗ್ ಆಗಿರ್ಲಿ, ಬುಕ್ಸ್ ಆಗಿರ್ಲಿ ಸರ್ಕಾರದ ಮಟ್ಟದಲ್ಲೇ ಕೊಡ್ತಾ ಇದ್ದಾರೆ. ಈಗ ಕ್ರೀಡೆಗೆ ಸಂಬಂಧಪಟ್ಟಂತೆ ತಂದೆಯವರು ಕೂಡ ಸಾಕಷ್ಟು ಇಂಟ್ರೆಸ್ಟ್ ಇತ್ತು. ಅವರು ಒಬ್ಬ ಕ್ರೀಡಾಪಟುವಾಗಿ ನಿರಂತರವಾಗಿ ಕ್ರೀಡೆಯನ್ನ ಪ್ರೋತ್ಸಾಹಿಸ್ಕೊಂಡು ತುಂಬಾ ಪ್ರೀತಿ ಮಾಡ್ಕೊಂಡು ಬಂದಂಥವ್ರು. ಆದ್ರಿಂದ ನಾವು ಕೂಡ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಬೇಕು ಅನ್ನೋದು ನನಗೂ ಕೂಡ ಇಂಟ್ರೆಸ್ಟ್ ಇದೆ. ಆದ್ರೆ ಈಗ ಹವಾಮಾನ ತಮ್ಮ ಸಲಹೆ, ಅದರಿಂದ ನಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರು ಶ್ರೀಕಂಠೂರವರು ನಮ್ಮ ಕ್ಷೇತ್ರದ ಉಸ್ತುವಾರಿಗಳು, ಅವರು ಕೂಡ ಸಾಕಷ್ಟು ಅವಾರ್ಡ್ಗಳನ್ನು ತಗೊಂಡಿದ್ದಾರೆ. ಉತ್ತಮವಾದಂತಹ ರೈತ ಅನ್ನೋ ಅವಾರ್ಡನ್ನ ಅವರು ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ಬಾರಿ ತಗೊಂಡಿದ್ದಾರೆ. ಆದ್ರಿಂದ ಅವರನ್ನ ಕೂಡ ನಾವು ಕನ್ಸಲ್ಟ್ ಮಾಡಿ ಅವರ ಸಲಹೆಯನ್ನ ಕೂಡ ತಗೊಂಡು ಈ ಕೃಷಿ ಮೇಳವನ್ನ ನಾವು ಆರ್ಗನೈಸ್ ಮಾಡ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ. ಸೊ ಇದಿಷ್ಟು ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಈ ಒಂದು ಪೂರ್ವ ಸಭೆಯಲ್ಲಿ ತಾವೆಲ್ಲರೂ ಕೂಡ ಹೇಳಿದಂಥದ್ದು. ತಾವೆಲ್ಲರೂ ಕೂಡ ಉತ್ತಮವಾದಂತಹ ಸಲಹೆಗಳನ್ನ ನೀಡಿದ್ದೀರಾ. ನಾವು ಕೂಡ ತಮಗೆ ತಿಳಿಸಿದ್ದೇವೆ ಯಾವ ರೀತಿಯ ಕಾರ್ಯಕ್ರಮಗಳು 30ನೇ ತಾರೀಕು ನಡೀತದೆ ಅಂತ. ಅದರ ಪ್ರಕಾರ ನಮ್ಮ ಎಲ್ಲ ಆಯೋಜಕರ ಜೊತೆ ನಾನು ಕೂಡ ಮಾತನಾಡಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಾವು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ. ಆದರೆ ತಮ್ಮೆಲ್ಲರ ಸಹಕಾರ ಕೂಡ ಇದಕ್ಕೆ ಅತ್ಯಗತ್ಯ. ಆದ್ರಿಂದ ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ, ತಾವೆಲ್ಲರೂ ತಮ್ಮೆಲ್ಲರ ಸಂಪೂರ್ಣ ಸಹಕಾರವನ್ನ ಈ ಒಂದು ಕಾರ್ಯಕ್ರಮಕ್ಕೆ ನೀಡಬೇಕಾಗಿ ವಿನಂತಿಸ್ಕೊಳ್ತೇನೆ. ನಮ್ಮ ತಂದೆಯವರು ಕೂಡ ಯುವಕರ ಬಗ್ಗೆ ಒಳ್ಳೆ ಕಾಳಜಿಯನ್ನು ಇಟ್ಕೊಂಡು ಅವರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು ಅಂತ ಅವರು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದಂಥವ್ರು. ಹಾಗಾಗಿ ಕಳಲೆ ಕೇಶವಮೂರ್ತಿ ಸಾಹೇಬ್ ಮಾತಾಡ್ತಾ ಹೇಳಿದ್ರು, ಯಾವ ರೀತಿ ನಮ್ಮ ಬದನಗುಪ್ಪೆ ಇಂಡಸ್ಟ್ರಿಯಲ್ ಏರಿಯಾ ಈಗ ಯಾವ ರೀತಿ ರ್ಯಾಪಿಡ್ ಗ್ರೋತ್ ತುಂಬಾ ಮುಂಚೂಣಿಯಲ್ಲಿದೆ, ಅತಿ ಹೆಚ್ಚು ಗ್ರೋತ್ ಅನ್ನ ಕಾಣ್ತಾ ಇರೋದು ಈಗ ಬದನಗುಪ್ಪೆ ಇಂಡಸ್ಟ್ರಿಯಲ್ ಏರಿಯಾ. ಈಗ ಹೇಳಿದ್ರು ಮುತ್ತಯ್ಯ ಮುರಳೀಧರನ್ ಅವರ ಎನರ್ಜಿ ಡ್ರಿಂಕ್ ಕಂಪ್ನಿ ಆಗಿರ್ಬೋದು, ಕಳೆದ 6 ತಿಂಗಳ ಹಿಂದೆ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಬಂದು ಒಂದು ಅಮೆರಿಕ ಬೇಸ್ಡ್ ಒಂದು ಲಿಥಿಯಂ ಅಯಾನ್ ಕಂಪ್ನಿ ಬ್ಯಾಟ್ರಿ ಕಂಪ್ನಿಯನ್ನ ಕೂಡ ಅಲ್ಲಿ ಇನಾಗ್ರೇಟ್ ಮಾಡಿದಂಥದ್ದು. ಅದರಿಂದ ಮುಂಬರುವ ದಿನಗಳಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ ನಮ್ಮ ರಾಜ್ಯ ಮತ್ತು ದೇಶದಲ್ಲಿ ಸಪ್ಲೈ ಆಗುವಂತಹ ಎಲೆಕ್ಟ್ರಿಕ್ ವೆಹಿಕಲ್ಸ್ ಏನಿದೆ ಅದಕ್ಕೆ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರಿಂಗು ಚಾಮರಾಜನಗರದಿಂದನೇ ಆಗ್ಬೋದು. ಆದ್ರಿಂದ ತುಂಬಾ ಉತ್ತಮವಾದಂತಹ ಬೆಳವಣಿಗೆ ನಮ್ಮ ಬದನಗುಪ್ಪೆ ಇಂಡಸ್ಟ್ರಿಯಲ್ ಏರಿಯಾದಿಂದ ಆಗ್ತಾ ಇದೆ. ಇದಕ್ಕೆ ಅಡಿಪಾಯ ಆಗದಂಥವ್ರು ಮಾನ್ಯ ನಮ್ಮ ತಂದೆಯವರು ಶ್ರೀ ಧ್ರುವಣ್ಣವ್ರು ಅನ್ನೋದನ್ನ ತಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರಿಂದ ಅವರ ಹಾದಿಯಲ್ಲಿ ನಾವು ಕೂಡ ಸಾಗಿ ಇಂತಹ ಹಲವಾರು ಕಂಪ್ನೀಸ್ಗಳನ್ನ ನಮ್ಮ ಭಾಗದಲ್ಲೇ ನೆಸ್ಲೆ ಇದೆ, ನಮ್ಮ UB breweries ಇದೆ, ಈಡನ್ ಟೈಲರ್ ಇದೆ, ನಮ್ಮ AT&S ಇದೆ, ಜುಬ್ಲಿಯಂಟ್ ಇದೆ, ಇಂಥ ಒಳ್ಳೆ ಒಳ್ಳೆ ಕಂಪ್ನೀಸ್ ನಾನು ಈಗಾಗಲೇ HS ಜೊತೆ ನಾನು ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ. ಅವರು ಕೂಡ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗಿಯಾಗ್ತಾರೆ. ಅವರ ಏನು ವೇಕೆನ್ಸೀಸ್ ಇದೆ, ಅವರ ಕ್ವಾಲಿಫಿಕೇಶನ್ಸ್ ಇದೆ, ಅದ್ರ ತಕ್ಕಂತೆ ಕ್ಯಾಂಡಿಡೇಟ್ಸ್ ಅನ್ನು ಅವರು ಕೂಡ ಚೂಸ್ ಮಾಡಲಿಕ್ಕೆ ಅವರು ಕೂಡ ಪ್ರಯತ್ನವನ್ನ ಪಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ 3ನೇ ತಾರೀಕು ಒಂದು ಒಳ್ಳೆ ವೇದಿಕೆಯನ್ನು ಸೃಷ್ಟಿ ಮಾಡಿ ಒಳ್ಳೆ ಉದ್ಯೋಗ ಮೇಳವನ್ನ ನಾವು ಅಲ್ಲಿ ಸಿದ್ಧತೆಯನ್ನ ಮಾಡ್ತೇವೆ. ತಾವೆಲ್ಲರೂ ಕೂಡ ಇದರ ಬಗ್ಗೆ ಇವತ್ತಿಂದನೇ ಪ್ರಚಾರವನ್ನ ಮಾಡಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ತಾವೆಲ್ಲರೂ ಕೂಡ ಇಷ್ಟೊತ್ತು ತುಂಬಾ ತಾಳ್ಮೆಯಿಂದ ಈ ಒಂದು ಸಭೆಯಲ್ಲಿ ಭಾಗವಹಿಸೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಇದೇ ಏನು 10ನೇ ತಾರೀಕು ಬಾಬಾ ಸಾಹೇಬರ ಜಯಂತಿ ನಡೀತು, ಅದರಲ್ಲಿ ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.